ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನನ್ನ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಅಂದರೆ, ಸಾಕಷ್ಟು ಜನ ಓಂಕಾರವನ್ನು ಚಾಂಟಿಂಗ್ ಮಾಡ್ತಾ ಇರ್ತೀರಾ. ನಾವು ಯೋಗಾಭ್ಯಾಸ ಮಾಡಬೇಕಾದ್ರೆ ಆಗಿರ್ಬೋದು, ಅಥವಾ ಊಟಕ್ಕೆ ಕುಳಿತಾಗ ಮಾಡುವಂಥ ಪ್ರಾರ್ಥನೆಯಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಮಂತ್ರವನ್ನು ಪಠನೆ ಮಾಡ್ತೀವಿ ಅಂದರೆ ಅದರಲ್ಲಿ ಮುಂಚಿತವಾಗಿ ನಾವು ಓಂಕಾರವನ್ನು ಮಾಡಿ ಆ ಮಂತ್ರವನ್ನು ಮುಂದುವರಿಸುವಂಥದ್ದು ನಮ್ಮ ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದು. ಹಾಗಿದ್ರೆ ನೀವು ಯಾವತ್ತಾದರೂ ಥಿಂಕ್ ಮಾಡಿದ್ದೀರಾ, ಆ ಓಂಕಾರವನ್ನು ಹೇಳೋದ್ರಿಂದ ನಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ಏನೆಲ್ಲ ಬದಲಾವಣೆ ಆಗ್ತದೆ, ಅದರಿಂದ ನಮಗೆ ವೈಜ್ಞಾನಿಕವಾಗಿ ಮತ್ತು ಧಾರ್ಮಿಕವಾಗಿ ಯಾವೆಲ್ಲ ಬೆನಿಫಿಟ್ಸ್ಗಳಿದ್ದಾವೆ ಅನ್ನುವಂಥದ್ದನ್ನು ಒಂದು ಬಾರಿ ಅದನ್ನು ನೀವು ಥಿಂಕ್ ಮಾಡಿದ್ದೀರಾ? ಎಸ್, ಹಾಗಿದ್ರೆ ಸಾಕಷ್ಟು ಜನರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದೇ ಇರಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಓಂಕಾರವನ್ನು ಚಾಂಟಿಂಗ್ ಮಾಡೋದ್ರಿಂದ ಧಾರ್ಮಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಯಾವೆಲ್ಲ ಬೆನಿಫಿಟ್ಸ್ಗಳಿದಾವೆ ಅನ್ನುವುದು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ Syogatips ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲಿಕ್ಕೆ ನನಗೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ಓಂಕಾರವನ್ನು ಹೇಳುವಾಗ ಮೂರು ಅಕ್ಷರಗಳಿಂದ ನಾವು ಉಚ್ಚಾರಣೆ ಮಾಡ್ತೇವೆ. ಒಂದು ಅ, ಎರಡನೇದ್ದು ಉ, ಮೂರನೇದ್ದು ಮ ಅಂತ. ಈಗ ನಾವು ಓಂಕಾರದ ಧಾರ್ಮಿಕತೆಯಿಂದ ನಾವು ನೋಡೋಣ. ಧಾರ್ಮಿಕತೆಯಿಂದ ಓಂಕಾರವು ಸರ್ವಶ್ರೇಷ್ಠ ಮಂತ್ರವಾಗಿದೆ. ವೇದಗಳಲ್ಲಿ ಓಂ ಅನ್ನು ಮಂತ್ರಗಳ ಮೂಲ ಎಂದು ಹೇಳಲಾಗಿದೆ. ಎಲ್ಲ ಮಂತ್ರಗಳು ಓಂನಿಂದಲೇ ಪ್ರಾರಂಭವಾಗುತ್ತವೆ. ಎರಡನೆಯದಾಗಿ ಬ್ರಹ್ಮನ ಸಂಕೇತ. ಓಂ ಶಬ್ದವು ಪರಬ್ರಹ್ಮನ ಪ್ರತಿನಿಧಿ, ಸೃಷ್ಟಿ, ಸ್ಥಿತಿ, ಲಯಗಳನ್ನು ಸೂಚಿಸುತ್ತದೆ. ಅ ಎಂದರೆ ಸೃಷ್ಟಿ, ಅರ್ಥ ಬ್ರಹ್ಮ. ಉ ಎಂದರೆ ಸ್ಥಿತಿ, ಅರ್ಥ ವಿಷ್ಣು. ಮ ಎಂದರೆ ಲಯ, ಅರ್ಥ ಮಹೇಶ್ವರ. ಮೂರನೆಯದಾಗಿ ಮನಸ್ಸಿನ ಶುದ್ಧತೆ. ಓಂಕಾರದ ಜಪವು ಪಾಪಗಳನ್ನು ನಿವಾರಿಸುತ್ತದೆ, ಮನಸ್ಸನ್ನು ಶಾಂತಗೊಳಿಸುತ್ತದೆ. ನಾಲ್ಕನೆಯದಾಗಿ ಧ್ಯಾನದಲ್ಲಿ ಸಹಾಯಕ. ಧ್ಯಾನ ಮಾಡುವಾಗ ಓಂ ಜಪಿಸುವುದರಿಂದ ಚಿತ್ತ ಏಕಾಗ್ರತೆ ಹೆಚ್ಚುತ್ತದೆ. ಐದನೇದಾಗಿ ಆಂತರಿಕ ಶುದ್ಧೀಕರಣ. ಆತ್ಮವನ್ನು ದೈವೀಯ ಶಕ್ತಿಯೊಂದಿಗೆ ಬಂಧಿಸುವ ಮಾರ್ಗ ಇದಾಗಿದೆ. ನಂತರ 6, ಮೋಕ್ಷದ ದಾರಿ. ಉಪನಿಷತ್ತುಗಳಲ್ಲಿ ಓಮನ್ನ ಸ್ಮರಣೆಯ ಆತ್ಮವನ್ನು ಪರಬ್ರಹ್ಮನ ಕಡೆಗೆ ಕೊಂಡೊಯ್ಯುತ್ತದೆ ಎಂದು ಹೇಳಲಾಗಿದೆ. ನಂತರ ನಾವು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವುದಾದರೆ, ಮೊದಲನೆಯದಾಗಿ ನಮಗೆ ಯಾವ ರೀತಿ ಲಾಭಗಳಿದ್ದಾವೆ ವೈಜ್ಞಾನಿಕವಾಗಿ ಎನ್ನುವುದನ್ನು ಈಗ ಗಮನಿಸೋಣ. ಮೊದಲನೆಯದು ಕಂಪನ ಮತ್ತು ನಾಡಿ ಶುದ್ಧೀಕರಣ.
ಓಂ ಉಚ್ಚಾರಣೆ ಮಾಡುವಾಗ ಗಂಟಲು, ಮೂಗಿನ ಭಾಗ, ಕಪಾಲದಲ್ಲಿ ಕಂಪನ ಉಂಟು ಮಾಡುತ್ತದೆ. ಇದು ನರಮಂಡಲವನ್ನು ಶುದ್ಧಗೊಳಿಸುತ್ತದೆ. ಎರಡನೆಯದಾಗಿ ಒತ್ತಡ ಕಡಿಮೆ. ಜಪದಿಂದ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಸಕ್ರಿಯವಾಗಿ ಒತ್ತಡ, ಆತಂಕ, ಕೋಪ ಕಡಿಮೆ ಮಾಡುತ್ತದೆ. ನಂತರ ಮೂರನೇದಾಗಿ ಶ್ವಾಸ ನಿಯಂತ್ರಣ. ನಿಧಾನವಾಗಿ ಉಚ್ಚಾರಣೆ ಮಾಡುವುದರಿಂದ ಉಸಿರಾಟ ಸಮತೋಲನಗೊಳ್ಳುತ್ತದೆ, ಹೃದಯದ ತಾಳ ಸುಧಾರಿಸುತ್ತದೆ. ನಾಲ್ಕನೇದಾಗಿ ಮೆದುಳಿನ ತರಂಗಗಳು. ವೈಜ್ಞಾನಿಕ ಅಧ್ಯಯನವು ತೋರಿಸುತ್ತದೆ, ಓಂ ಜಪಿಸುವಾಗ ಅಲ್ಫಾ ವೇವ್ಸ್ ಮತ್ತು ಬೀಟಾ ವೇವ್ಸ್ ಉತ್ಪತ್ತಿಯಾಗುತ್ತವೆ. ಇವು ಮನಸ್ಸನ್ನು ವಿಶ್ರಾಂತಿಗೊಳಿಸಿ ಧ್ಯಾನ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ಐದನೇದಾಗಿ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಶರೀರದ ಕೋಶಗಳಲ್ಲಿ ಸಕಾರಾತ್ಮಕ ಶಕ್ತಿಯ ಕಂಪನದಿಂದ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತದೆ. ಆರನೆಯದಾಗಿ ಸ್ಮರಣೆ ಮತ್ತು ಏಕಾಗ್ರತೆ. ಓಂಕಾರ ಜಪವು ಕಾನ್ಸಂಟ್ರೇಷನ್, ಫೋಕಸ್, ಮೆಮೊರಿ ಹೆಚ್ಚಿಸಲು ಸಹಾಯಕ ಮಾಡ್ತವೆ. ಏಳನೇದಾಗಿ ಶಬ್ದ ಚಿಕಿತ್ಸೆ ಅಂದರೆ ಸೌಂಡ್ ಥೆರಪಿ. ಓಂ ಒಂದು ಮೊನೊಕ್ರೊಮ್ಯಾಟಿಕ್ ಸೌಂಡ್ ಆಗಿದ್ದು, ಇದು ಧ್ವನಿ ತರಂಗಗಳ ಮೂಲಕ ದೇಹ ಮನಸ್ಸಿಗೆ ಚಿಕಿತ್ಸೆ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ.
ನೋಡಿದ್ರಲ್ಲ, ಓಂಕಾರವನ್ನು ಚಾಂಟಿಂಗ್ ಮಾಡೋದ್ರಿಂದ ನಮಗೆ ಇಷ್ಟೆಲ್ಲ ವೈಜ್ಞಾನಿಕವಾಗಿ ಮತ್ತು ಧಾರ್ಮಿಕವಾಗಿ ಲಾಭಗಳು ಅನ್ನೋದಾದರೆ, ಯೋಗದಲ್ಲಿ ಇದಕ್ಕಿಂತಲೂ ನಮಗೆ ಹೆಚ್ಚು ಹೆಚ್ಚು ಲಾಭಗಳನ್ನು ನಾವು ಪಡ್ಕೊಳ್ಬೋದು. ಯಾವಾಗ ನಾವು ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಪ್ರಾಕ್ಟೀಸ್ ಮಾಡಿ ಅದರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಮೂಲಗಳನ್ನು ಹುಡುಕಿ ಹೋದಾಗ ನಮಗೆ ಇನ್ನೂ ಸಾಧ್ಯವಾಗ್ತದೆ ನಮ್ಮ ಜೀವನದಲ್ಲಿ ಬದಲಾವಣೆ ಆಗಲಿಕ್ಕೆ. ಹಾಗಾಗಿ ಒಂದು ಓಂಕಾರದಿಂದ ಇಷ್ಟೆಲ್ಲ ಬದಲಾವಣೆ ಆಗ್ತಿದೆ ಅಂದರೆ, ನಾವು ದಿನನಿತ್ಯ ಯೋಗನ ಅಳವಡಿಸ್ಕೊಳ್ಳೋದ್ರಿಂದ ಇನ್ನೂ ಸಾಕಷ್ಟು ಬದಲಾವಣೆ ನಮ್ಮ ಜೀವನದಲ್ಲಿ ಆಗ್ತಿದೆ. ಹಾಗಾಗಿ ಇವತ್ತಿನ ಯೋಗಾಭ್ಯಾಸ ನಮಗೆ ತಿಳಿಸ್ಕೊಟ್ಟಂಥದ್ದನ್ನು ಇನ್ನಷ್ಟು ನೀವು ಪ್ರಯತ್ನ ಮಾಡಿ ಪ್ರತಿದಿನ ಓಂಕಾರವನ್ನು ಚಾಂಟಿಂಗ್ ಮಾಡೋಕ್ಕೆ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.